ಭಾಗಾಕಾರ ಲೆಕ್ಕಗಳು. ಮೊದಲ ಲೆಕ್ಕ 6,00,400 ಭಾಗಿಸು 4. 4ರಿಂದ 6,00,400ನ್ನು ಭಾಗಿಸಬೇಕು. ಮೊದಲಿಗೆ ನಾಲ್ಕೆಷ್ಟಲಿ ಆರು, ನಾಲ್ಕು ಒಂದ್ಲಿ ನಾಲ್ಕು, ಮೈನಸ್ ಆರರಿಂದ ನಾಲ್ಕು ಕಳೆದಾಗ ಎಷ್ಟು? ಎರಡು. ಮೇಲಿಂದ ಒಂದು ಸೊನ್ನೆನ ಕೆಳಗೆ ತಗೊಳ್ಳಿ. ನಾಲ್ಕೆಷ್ಟಲಿ 20, ನಾಲ್ಕೈದ್ಲಿ 20, ಮೈನಸ್ ಸೊನ್ನೆಯಿಂದ ಕಳೆದಾಗ ಸೊನ್ನೆ ಸೊನ್ನೆ, ಎರಡರಿಂದ ಎರಡು ಕಳೆದಾಗ ಸೊನ್ನೆ, ಮೇಲಿಂದ ಒಂದು ಸಂಖ್ಯೆಯನ್ನು ಕೆಳಗೆ ತಗೊಳ್ಳಿ ಸೊನ್ನೆ. ನಾಲ್ಕೆಷ್ಟಲಿ ಸೊನ್ನೆ, ನಾಲ್ಕು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ. ಆಗೇನು ಮಾಡ್ತೀರಾ? ಮೇಲೊಂದು ಸೊನ್ನೆ ಕೆಳಗೊಂದು ಸೊನ್ನೆ, ಸೊನ್ನೆಯಿಂದ ಕಳೆದಾಗ ಸೊನ್ನೆ ಸೊನ್ನೆನೇ, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ. ನಾಲ್ಕೆಷ್ಟಲಿ ನಾಲ್ಕು, ನಾಲ್ಕೊಂದ್ಲಿ ನಾಲ್ಕು, ಮೈನಸ್ ನಾಲ್ಕರಿಂದ ನಾಲ್ಕು ಕಳೆದಾಗ ಸೊನ್ನೆ, ಮೇಲಿಂದ ಒಂದು ಸೊನ್ನೆ ಕೆಳಗೆ ತಗೊಳ್ಳಿ. ನಾಲ್ಕು ಗುಣಿಸು ಸೊನ್ನೆ ಈಕ್ವಲ್ ಟು ಸೊನ್ನೆ, ಮೇಲಿಂದ ಒಂದು ಸೊನ್ನೆ ಕೆಳಗೊಂದು ಸೊನ್ನೆ, ಮೈನಸ್ ಸೊನ್ನೆಯಿಂದ ಕೆಳಗೆ ಸೊನ್ನೆ ಸೊನ್ನೆ, ಮೇಲಿಂದ ಒಂದು ಸೊನ್ನೆ ಕೆಳಗೆ ತಗೊಳ್ಳಿ. ವಾಪಸ್ ನಾಲ್ಕು ಗುಣಿಸು ಸೊನ್ನೆ ಸೊನ್ನೆ. ಆಗೇನು ಮಾಡ್ತೀರಾ? ಮೇಲೊಂದು ಸೊನ್ನೆ ಹಾಕಿ ಕೆಳಗೊಂದು ಸೊನ್ನೆ ಹಾಕಿ, ಸೊನ್ನೆಯಿಂದ ಸೊನ್ನೆಗಳ ಸೊನ್ನೆ, ಶೇಷ ಸೊನ್ನೆ. ಭಾಗಲಬ್ಧ ಎಷ್ಟು? 1,50,100. ಮುಂದಿನ ಲೆಕ್ಕ 98,001 ಭಾಗಿಸು 9. ಒಂಬತ್ತರಿಂದ 98,001ನ್ನು ಭಾಗಿಸಬೇಕು. ಒಂಬತ್ತೆಷ್ಟಲಿ ಒಂಬತ್ತು, ಒಂಬತ್ತೊಂದ್ಲಿ ಒಂಬತ್ತು, ಮೈನಸ್ ಒಂಬತ್ತರಿಂದ ಒಂಬತ್ತು ಕಳೆದಾಗ ಸೊನ್ನೆ, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ. ಒಂಬತ್ತೆಷ್ಟಲಿ ಎಂಟು ಭಾಗಿಸಿ ಹೋಗ್ತದಾ? ಇಲ್ಲ. ಒಂಬತ್ತು ದೊಡ್ಡ ಸಂಖ್ಯೆ, ಎಂಟು ಚಿಕ್ಕ ಸಂಖ್ಯೆ, ಭಾಗಿಸಿ ಹೋಗುವುದಿಲ್ಲ. ಒಂಬತ್ತರ ಭಾಗ್ಯಲ್ಲಿ ಎಂಟು ಬರುವುದಿಲ್ಲ. ಆಗೇನು ಮಾಡ್ತೀರಾ? ಮೇಲೊಂದು ಸೊನ್ನೆ ಹಾಕಿ ಕೆಳಗೊಂದು ಸೊನ್ನೆ ಹಾಕಿ, ಮೈನಸ್ ಎಂಟರಿಂದ ಸೊನ್ನೆ ಕಳೆದಾಗ ಎಂಟು, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ. ಒಂಬತ್ತೆಷ್ಟಲಿ ಎಂಬತ್ತು, ಒಂಬತ್ತೆಂಟ್ಲಿ ಎಪ್ಪತ್ತ ಎರಡು, ಒಂಬತ್ತೆಂಟ್ಲಿ ಎಪ್ಪತ್ತ ಎರಡು, ಮೈನಸ್ ಸೊನ್ನೆಯಿಂದ ಎರಡು ಕಳೀಲಿಕ್ಕೆ ಆಗುದಿಲ್ಲ, ಈಚಿನ ಒಂದು ಸಂಖ್ಯೆ ತಗೊಳ್ಳಿ. ಹತ್ತರಿಂದ ಎರಡು ಕಳೆದಾಗ ಎಷ್ಟು? ಎಂಟು. ಇಲ್ಲಿ ಈಚೆ ಕೊಟ್ಟಿದ್ದೇವೆ, ಉಳಿದಿದ್ದೆಷ್ಟು ಇಲ್ಲಿ ಏಳು, ಏಳರಿಂದ ಏಳು ಕಳೆದಾಗ ಸೊನ್ನೆ, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ. ಒಂಬತ್ತೆಷ್ಟಲಿ ಎಂಬತ್ತು, ಒಂಬತ್ತೆಂಟ್ಲಿ ಎಪ್ಪತ್ತ ಎರಡು, ಮೈನಸ್ ಎಷ್ಟು? ಈ ಕಡೆ ಒಂದು ತಗೊಳ್ಳಿ, ಹತ್ತರಿಂದ ಎರಡು ಕಳೆದಾಗ ಎಂಟು, ಎರಡು ಸೊನ್ನೆ. ಇನ್ನು ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ, ಒಂದು. ಒಂಬತ್ತೆಷ್ಟಲಿ ಎಂಬತ್ತೊಂದು, ಒಂಬತ್ತೊಂಬತ್ತಲಿ ಎಂಬತ್ತ ಒಂದು, ಮೈನಸ್ ಒಂದರಿಂದ ಒಂದು ಕಳೆದಾಗ ಸೊನ್ನೆ, ಎಂಟರಿಂದ ಎಂಟು ಕಳೆದಾಗ ಸೊನ್ನೆ. ಎಷ್ಟು ಭಾಗಲಬ್ಧ? 10,889. ಮುಂದಿನ ಲೆಕ್ಕ 90,090 ಭಾಗಿಸು 9. ಒಂಬತ್ತರಿಂದ 90,090ನ್ನು ಭಾಗಿಸಬೇಕು. ಒಂಬತ್ತೆಷ್ಟಲಿ ಒಂಬತ್ತು? ಒಂಬತ್ತು ಒಂದ್ಲಿ ಒಂಬತ್ತು. ಮೈನಸ್ ಒಂಬತ್ತರಿಂದ ಒಂಬತ್ತು ಕಳೆದಾಗ ಸೊನ್ನೆ, ಮೇಲಿನ ಒಂದು ಸೊನ್ನೆ ತಗೊಳ್ಳಿ. ಒಂಬತ್ತು ಗುಣಿಸು ಸೊನ್ನೆ ಸೊನ್ನೆ. ಆಗ ಮೇಲೊಂದು ಸೊನ್ನೆ ಹಾಕಬೇಕು, ಕೆಳಗೊಂದು ಸೊನ್ನೆ ಹಾಕಬೇಕು. ಮೈನಸ್ ಸೊನ್ನೆಯಿಂದ ಕೆಳಗೆ ಸೊನ್ನೆ ಸೊನ್ನೆ, ಮೇಲಿಂದ ಒಂದು ಸಂಖ್ಯೆ ಕೆಳಗೆ ತಗೊಳ್ಳಿ. ಒಂಬತ್ತು ಗುಣಿಸು ಸೊನ್ನೆ ಸೊನ್ನೆ ಸೊನ್ನೆ, ಮೈನಸ್ ಸೊನ್ನೆಯಿಂದ ಕೆಳಗೆ ಸೊನ್ನೆ ಸೊನ್ನೆ, ಮೇಲಿನ ಒಂದು ಸಂಖ್ಯೆ ತಗೊಳ್ಳಿ. ಒಂಬತ್ತು ಎಷ್ಟಲಿ ಒಂಬತ್ತು? ಒಂಬತ್ತು ಒಂದ್ಲಿ ಒಂಬತ್ತು. ಮೈನಸ್ ಒಂಬತ್ತರಿಂದ ಒಂಬತ್ತು ಕಳೆದಾಗ ಸೊನ್ನೆ, ಮೇಲಿಂದ ಒಂದು ಸಂಖ್ಯೆ ತಗೊಳ್ಳಿ. ಒಂಬತ್ತು ಗುಣಿಸು ಸೊನ್ನೆ ಸೊನ್ನೆ, ಮೈನಸ್ ಸೊನ್ನೆಯಿಂದ ಕಳೆದಾಗ ಸೊನ್ನೆ. ಭಾಗಲಬ್ಧ ಎಷ್ಟು? 10,010.